ಹಿಂದೂಗಳ ನರಮೇಧಕ್ಕೆ ಬೇಲೂರಿನಲ್ಲಿ ರಸ್ತೆ ತಡೆದು ಪ್ರತಿಭಟನೆ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರಗಾಮಿಗಳು ದಾಳಿ ನಡೆಸಿದ್ದನ್ನು ಖಂಡಿಸಿ ಬೇಲೂರು ಹಿಂದೂ ಸಂಘಟನೆ ಮತ್ತು ಬಜರಂಗದಳ ವತಿಯಿಂದ ಹಿಂದೂ ಮುಖಂಡರು ಪಟ್ಟಣದ ಹೃದಯ ಭಾಗದ ಬಸವೇಶ್ವರ ವೃತ್ತದಲ್ಲಿ ಟೈರ್ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಉಗ್ರವಾದದ ವಿರುದ್ಧ ಘೋಷಣೆ ಕೂಗಿದರು. ಈ ಸಂದರ್ಭದಲ್ಲಿ ಕೆಲಕಾಲ ರಸ್ತೆ ತಡೆ ನಡೆಸಿ ಪಾಪಿ ಪಾಕಿಸ್ತಾನದ ವಿರುದ್ಧ ಘೋಷಣೆ ಕೂಗಿದರು. ಹಿಂದೂ ಮುಖಂಡ ಮತ್ತು ಹನುಮ ಸೇನೆ ಮುಖ್ಯಸ್ಥ ಎನ್.ಆರ್. ಸಂತೋಷ್ ಮಾತನಾಡಿ, ಜಮ್ಮು ಮತ್ತು ಕಾಶ್ಮೀರವು ಭಾರತದ ಅವಿಭಾಜ್ಯ ಅಂಗವಾಗಿದ್ದು, ಇಲ್ಲಿನ ಪ್ರತ್ಯೇಕವಾದ ಮನಸ್ಥಿತಿ ಬದಲಾಯಿಸಲು ಹಾಗೂ ಜನರ ಜೀವನ ಉತ್ತಮಪಡಿಸಲು ಕೇಂದ್ರ ಸರ್ಕಾರ ಹಲವಾರು ಕ್ರಮ ಕೈಗೊಂಡಿದೆ. ಆದರೂ ಭಯೋತ್ಪಾದಕರು, ಪ್ರತ್ಯೇಕವಾದಿಗಳು, ನುಸುಳುಕೋರರ ಹಾವಳಿ ಕೊನೆಯಾಗಿಲ್ಲ ಎಂದು ನುಡಿದರು. ಹಿಂದೂಗಳ ಸಹನೆ ಮೀರಿದರೆ ಅನಾಹುತಕ್ಕೆ ನೀವೇ ಕಾರಣವಾಗಬೇಕು. ಕೇಂದ್ರ ಸರ್ಕಾರ ಶೀಘ್ರದಲ್ಲಿ ಅವರನ್ನು ಎಡೆಮುರಿ ಕಟ್ಟಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮೋಹನ್ ಕುಮಾರ್, ತೀರ್ಥಂಕರ ವೆಂಕಟೇಶ್, ವಿಜಯಕುಮಾರ್, ಲೋಕೇಶ್, ನಂಜೇಗೌಡ ರಜಪೂತ, ಜೆ.ಕೆ. ಕುಮಾರ್, ಡಾ. ನಾರಾಯಣಸ್ವಾಮಿ, ಗಜೇಂದ್ರ, ಶೋಭಾ ಗಣೇಶ್, ಮಂಜುನಾಥ್, ಶ್ರೀಧರ್, ಲೋಕೇಶ್, ದಯಾನಂದ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. News bureau Vijayaprakash, Belur.
ಭಯೋತ್ಪಾದಕರಿಗೆ, ಬಿಕಾರಿ ಭಯೋತ್ಪಾದಕರಿಗೆ, 140 ಕೋಟಿ ಹಿಂದೂಗಳಿಗೆ ಮೋಸ ಮಾಡಿರುವ ಭಯೋತ್ಪಾದಕರಿಗೆ ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಏನೇ ಬರಲಿ, ಬಿಕಾರಿ ಪಾಕಿಸ್ತಾನಕ್ಕೆ ಧಿಕ್ಕಾರ, ಬಿಕಾರಿ ಭಯೋತ್ಪಾದಕರಿಗೆ, ಹಿಂದೂ ಸನಾತನ ಧರ್ಮಕ್ಕೆ.
ಮೊದಲಿಗೆ ಇಲ್ಲಿ ಸಾಲ ಸೈಡಲ್ಲೆಲ್ಲ ನಿಂತಿರೋ ಎಲ್ಲ ಹಿಂದೂಗಳು ಬರಬೇಕು. ಎಲ್ಲ ಹಿಂದೂಗಳು ಬಂದು ಸೇರ್ಕೊಬೇಕು.
ದೇಶದೊಳಗಡೆ ಇದ್ದು ಭಯೋತ್ಪಾದಕ ಸಹಾಯ ಮಾಡುತ್ತಿರುವವರಿಗೆ ಧಿಕ್ಕಾರ. ಭಾರತ್ ಮಾತಾ. ಭಾರತ್ ಮಾತಾ. ಒಂದೇ ಒಂದೇ.